Hi hello friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಹೆಂಗದಿರಿ ಅಂತೇಳಿ ಒಂದು ಮಸ್ತ್ ಕಮೆಂಟ್ ಹಾಕ್ರಲ್ಲ. ಇವತ್ತು ನೋಡಿ ನಂದು ಅಮಾವಾಸ್ಯೆ ಪೂಜೆ ಹೇಗಾಗಿದೆ ಅಂತ ಹೇಳಿ ಒಂದು ಮಸ್ತ್ ಕಮೆಂಟ್ ಹಾಕಿ. ಸಿಂಪಲಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ಹೂವು ಅಷ್ಟೊಂದು ಸಿಗಲಿಲ್ಲ, ನಾನು ಹೂವು ಎಲ್ಲಿ ಹರ್ಕೊಂಬಂದಿಲ್ಲ, ಮಾರ್ಕೆಟಿಗೆ ಹೋದಾಗ ತೊಗೊಂಬಂದಿದ್ದೆ. ಒಂದು ಮಸ್ತ್ ಕಮೆಂಟ್ ಹಾಕಿ ಪೂಜೆ ಹೇಗಾಗಿದೆ ಅಂತ ಹೇಳಿ ಒಂದು ಕಮೆಂಟ್ ಹಾಕಿ, ಓಕೆನಾ? ಈ ರೀತಿ ಆಗಿದೆ ಇವತ್ತೆಲ್ಲ. ಇದನ್ನೆಲ್ಲ ತೊಳ್ಕೊಂಡು ಮಾಡೋದಕ್ಕೆ ಪೂಜೆ ಲೇಟಾಗಿ ಹೋಯ್ತು ಫ್ರೆಂಡ್ಸ್. ಯಾವ ರೀತಿ ಆಗಿದೆ ಅಂತಂದೇಳಿ ಒಂದು ಮಸ್ತ್ ಕಮೆಂಟ್ ಹಾಕಿ, ನನಗೂ ಸಹ ಖುಷಿ ಆಗುತ್ತೆ. ನೋಡಿ, ಈ ರೀತಿ ಮಾಡಿದ್ದೀನಿ ಪೂಜೆ. ಕಾಯಿ ಸಹ ಮೊಳಕೆ ಬಂದಿದೆ. ಈಗ ಬರೋ ಶುಕ್ರವಾರ ಈ ಕಾಯಿನ ಚೇಂಜ್ ಮಾಡ್ತೀನಂತೆ. ಈ ರೀತಿ ಆಗಿದೆ ಇವತ್ತಿನ ಪೂಜೆ ನಂದು. ಎಲ್ರದ್ದು ಇವತ್ತೇನು ಸ್ಪೆಷಲ್ಲು, ಅಮಾವಾಸ್ಯೆ ದಿನ ಏನು ಸ್ಪೆಷಲ್ ಮಾಡಿದ್ದೀರಾ ಅಂತಂದೇಳಿ ಕಮೆಂಟ್ ಹಾಕಿ, ಓಕೆನಾ? ನಾನು ಇವಾಗ ಕಡಲೆಬೇಳೆ ಪಾಯಸ ಮಾಡಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೋ ಹಾಗೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಆದಷ್ಟು ಸ್ವೀಟ್ ಮಾಡ್ತೀನಿ. ಈಗ ಆಲ್ರೆಡಿ ನಾನು ಇಲ್ಲಿ ಇದನ್ನ ನೈವೇದ್ಯಕ್ಕೆ ಇದನ್ನ ಇಟ್ಟಿದ್ದೀನಿ ಫ್ರೆಂಡ್ಸ್, ಗೋಡಂಬಿ ದ್ರಾಕ್ಷಿ ಇಟ್ಟಿದ್ದೀನಿ. ಸೊ ಲೇಟ್ ಆಗ್ತೈತಿ ಅಂತ ಹೇಳಿ ನೈವೇದ್ಯ ಮಾಡೋದು. ಈಗ ಸದ್ಯಕ್ಕೆ ಗೋಡಂಬಿ ದ್ರಾಕ್ಷಿ ನೈವೇದ್ಯ ಮಾಡಿಟ್ಟಿದ್ದೀನಿ, ನೋಡಬೇಕು. ಈಗ ಮತ್ತೆ ಕಡಲೆಬೇಳೆ ರವೆ, ಉಪ್ಪಿಟ್ಟಿನ ರವೆ ಕಡಲೆಬೇಳೆ ಹಾಕಿ ಪಾಯಸ ಮಾಡ್ತೀನಿ. ಮಸ್ತಾಗಿ ಒಂದು ಪಾಯಸ ಮಾಡಿ ದೇವರಿಗೆ ನೈವೇದ್ಯ ಮಾಡೋಣಂತೆ. ಇವತ್ತಿಂದು ನಂದು ಡೇ ಹೀಗಿತ್ತು. ಎಲ್ಲರೂ ಹೆಂಗಾಗೈತಿ ಅಂತ ಹೇಳಿ ಒಂದು ಮಸ್ತ್ ಕಮೆಂಟ್ ಹಾಕಿ, ಓಕೆನಾ? ಹೊರಗೂ ಈ ಥರ ರಂಗೋಲಿ ಹಾಕಿ ಈ ಥರ ಮಾಡಿದ್ದೀನಿ. ಇವತ್ತು ಅಮಾವಾಸ್ಯೆ, ಶ್ರಾವಣ ಅಮಾವಾಸ್ಯೆ ಅಂತ ಹೇಳಿ ಈ ಥರ ರಂಗೋಲಿ ಹಾಕಿದ್ದೀನಿ ಫ್ರೆಂಡ್ಸ್. ಇಲ್ಲಾಂದರೆ ಆಗ್ತಾ ಇರಲಿಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇರುವೆಗಳು ಯಾವ ರೀತಿ ಸಾಲಾಗಿ ಬರ್ತಾ ಇದ್ದಾವೆ ಅಂತ ಹೇಳಿ. ಈ ರೀತಿ ಇರುವೆ ಬರಬೇಕಂತೆ ಫ್ರೆಂಡ್ಸ್, ಒಳ್ಳೇದಂತೆ. ಈ ರೀತಿ ಇರುವೆಗಳು ಬಂದರೆ ಅದು ಮೊಟ್ಟೆ ಕಚ್ಕೊಂಡು ಬರ್ತಾ ಇದ್ದಾವೆ ನೋಡಿ. ವೈಟ್ ಕಲರ್ ಕಾಣಿಸುತ್ತೆ ಅಲ್ವಾ, ಮೊಟ್ಟೆ ಕಚ್ಕೊಂಡು ಬರ್ತಾ ಇದ್ದಾವೆ. ಈ ಥರ ಬಂದರೆ ಒಳ್ಳೇದಂತ ಹೇಳ್ತಾರೆ, ಏನೋ ಗೊತ್ತಿಲ್ಲ, ನೋಡೋಣ. ಇಲ್ಲಿ ಈ ಥರ ವಾತಾವರಣ ಹಿಂಗಿದೆ, ಮಳೆ ಕಡಿಮೆ ಆಗೈತಿ, ಬಿಸಿಲು ಬಿದ್ದೈತಿ ಇವತ್ತು. ಇಲ್ಲಿ ನೋಡಿ ತುಳಸಿ ಪೂಜೆ ಈ ರೀತಿ ಮಾಡಿದ್ದೀನಿ. ಹೂವು ನಮ್ಮ ಗಿಡದಾಗಿನವೇ ಫ್ರೆಂಡ್ಸ್, ಮಸ್ತ್ ಸಿಕ್ಕಿತ್ತು ಹೂವು ನೋಡಿ. ಎರಡು ಹೂವು ಬಿಟ್ಟಿದ್ವು, ಅವನೇನು ದೇವ್ರಿಗೆ ಇಡಲಿಲ್ಲ, ಯಾಕಂದ್ರೆ ಅವು ಭಾಳ ವಜ್ಜೆ ಆಕ್ಕವು ಫ್ರೆಂಡ್ಸ್. ಹಂಗಾಗಿ ಇಲ್ಲಿಗಿಟ್ಟುಬಿಟ್ಟೆ, ತುಳಸಿ ಕಟ್ಟೆಗಿಟ್ಟೆ ನಾನು. ನೋಡಿ ಯಾವ ರೀತಿ ಆಗೈತೆ ಅಂತ ಹೇಳಿ ಒಂದು ಮಸ್ತ್ ಕಮೆಂಟ್ ಹಾಕಿ. ಹಂಗೆ ಬನ್ನಿ ತೋರಿಸ್ತೀನಿ. ಈ ಹೊರಗೆಲ್ಲ ಏನು ತೋರಿಸೇ ಇಲ್ಲ ನಾನು ನಿಮಗೆ, ಎಲ್ರಿಗೂ ತೋರಿಸ್ತೀನಿ.
ಇದು ಪಪ್ಪಾಯಿ ಯಾಕೋ ಏನೋ ಹಣ್ಣಾಗ್ಬಿಟ್ಟತ್, ಹಣ್ಣು ಹತ್ತತಿ ಗೊತ್ತಿಲ್ಲ, ಚಿಗಿಯಾಕತ್ತೈತಿ. ಅಂದ್ರೂ ಚೆನ್ನಾಗಿ ಚಿಗಿತಾ ಇದೆ. ಇದರಲ್ಲಿ ನೋಡಿ, ಮೊನ್ನೆ ಎಷ್ಟೊಂದು ಗುಲಾಬಿ ಗಿಡ ಗುಲಾಬಿ ಹೂವು ಆಗಿದ್ವು. ಇದು ಅಲ್ಲೇ ಬತ್ತೋಗಕ್ಕೆ ಬಂದೈತಿ ಫ್ರೆಂಡ್ಸ್, ಅದಾಗಲೇ ಉದುರ್ತಾ ಇದೆ ನೋಡಿ. ಇದು ಮೊಗ್ಗು, ಇದು ಸಹ ಬತ್ತು ಬಿಟ್ಟೈತೆ, ಗೊತ್ತಿಲ್ಲ ಯಾಕೋ ಏನೋ ನೀರು ಜಾಸ್ತಿಯಾಗಿ ಹಂಗೆ ಆಗ್ತೈತೇನೋ ಗೊತ್ತಿಲ್ಲ. ಮಳೆ ಕಂಟಿನ್ಯೂ ಮಳೆ ಐತಲ್ಲ ನೋಡಿ. ಎಲೆ ಬಳ್ಳೆ ಎಲೆ ಬಳ್ಳೆ ಎಲೆ ನೋಡಿ ಫ್ರೆಂಡ್ಸ್, ಎಷ್ಟು ಚಿಕ್ಕದಿತ್ತಲ್ವ, ಈಗ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಮಸ್ತ್ ಚಿಗುತೈತಿ ಎಲೆ ಬಳ್ಳೆ. ಈ ರೀತಿ ಇದೆ. ಇದು ಸನ್ನಿಧಿ ಅಕ್ಕ ಕೊಟ್ಟಿದ್ಲು, ಹಚ್ಚಿದ್ದೆ ಹೂವು. ನಿನ್ನೆ ಹೂವು ಬಿಟ್ಟಿತ್ತು, ಈಗ ಇದು ಮೂರನೇ ಹೂವು ಅನ್ಕೊತೀನಿ. ಕಿತ್ಕೊಂಡಿಲ್ಲ ನಾನು, ಹಂಗೆ ಬಿಟ್ಟಿದ್ದೆ ಚಿಗಿಲಿ ಅಂತ ಹೇಳಿ. ಮಸ್ತ್ ಚಿಗ್ತತಿ ನೋಡಿ ಯಾವ ರೀತಿ ಚಿಗ್ತತಿ ಅಂತ. ಹಚ್ಚಿದ್ದ ಹತ್ಕೊಂಡತಿ ಫ್ರೆಂಡ್ಸ್. ಕೆಳಗೂ ಹತ್ತೈತಿ, ಅದಕ್ಕೆ ನಾನು ಟೀ ಪುಡಿ ಅದೆಲ್ಲ ಹಾಕಿದ್ದೀನಿ. ಈ ರೀತಿ ಇದೆ ನಂದು ಇವತ್ತು ಡೇ. ನಿಮ್ಮೆಲ್ಲರ ಡೇ ಹೇಗಿದೆ ಅಂತ ಹೇಳಿ, ಅಮಾವಾಸ್ಯೆ ದಿನ ಹೇಗೆಲ್ಲ ಪೂಜೆ ಆಯಿತು ಅಂತಂದು ಹೇಳಿ ಒಂದು ಮಸ್ತ್ ಕಮೆಂಟ್ ಹಾಕಿ ನನಗೆ, ಓಕೆನಾ? ಬನ್ನಿ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನೋಡೋಣ. ಸಂಜೆಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಹೋದರೆ ಖಂಡಿತ ವಿಡಿಯೋ ಮಾಡ್ತೀನಿ. ಇಲ್ಲಿ ನೋಡಿ ಯಾವ ರೀತಿ ಇದೆ ಇದೆ ಅಂತ. ಮೊನ್ನೆ ಒಂದು ಹೂವು ಬಿಟ್ಟಿತ್ತು, ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಈಗ ಒಳಗೆ ಇನ್ನೊಂದಿದೆ, ಮೊಗ್ಗಿದೆ, ಅದು ನಾಳೆ ಆದರೂ ಹೂವು ಆಗ್ಬೋದು, ಗೊತ್ತಿಲ್ಲ ಆಗ್ತತೋ ಇಲ್ಲ ಅಂತೇಳಿ. ಆದರೆ ಖಂಡಿತ ತೋರಿಸ್ತೀನಿ, ಮಸ್ತ್ ಹೂವು ಬಿಡ್ತತಿ ಫ್ರೆಂಡ್ಸ್ ಅದು. ಬನ್ನಿ ಈಗ ಒಳಗಡೆ ಹೋಗೋಣ, ಬೇಗ ಏನಾದರೂ ಮಾಡೋಣ. ಈಗಂತೂ ಕಡಲೆಬೇಳೆ ಪಾಯಸ ಅಂತೂ ಫಿಕ್ಸ್ ಆಗೈತೆ, ಈಗ ಮಾಡಬೇಕಂತ ಹೇಳಿ. ನೋಡಿ ಬೆಡ್ ಕವರ್ ಹಾಕಿಲ್ಲ, ಸೋಫಾ ಕವರ್ ಹಾಕಿಲ್ಲ, ಹಾಕಬೇಕು. ತೊಳೆದು ಹಾಕಿದ್ದೀನಿ, ಹಾಕಬೇಕು. ಕ್ಲೀನ್ ಮಾಡಿದೆ ಅಲ್ವಾ ಮನೆ ಅಂತ, ಸೊ ಹಂಗಾಗಿ ಹಾಕೋಕ್ಕಾಗಿಲ್ಲ, ಹಾಕಬೇಕು. ಇವತ್ತು ಈ ರೀತಿ ಇದೆ ನೋಡಿ, ಯಾವ ರೀತಿ ಕಾಣಿಸ್ತಾ ಇದೆ ಹೊರಗಿನಿಂದ. ಎಷ್ಟು ವೈಟ್ ಆಗಿದ್ದಾವೆ ನೋಡಿ ಫ್ರೆಂಡ್ಸ್. ಕಲ್ಲು ಫುಲ್ಲು ಹಾಕಿ ಉಜ್ಜಿಬಿಟ್ಟಿದ್ದೀನಿ, ಕೈಯೆಲ್ಲ ನೋವು ಬರೋ ರೀತಿ ಉಜ್ಜಿಬಿಟ್ಟಿದ್ದೀನಿ, ಅದಕ್ಕೆ ಅಷ್ಟು ಕ್ಲೀನಾಗಿದ್ದಾವೆ. ಬನ್ನಿ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತೇಳಿ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಫೈನಲಿ ನಂದು ಪೂಜೆ ಎಲ್ಲ ಆಗಲೇ ತೋರಿಸಿದಲ್ಲ ಆಗಿತ್ತು. ನಾಷ್ಟ ಇವಾಗಾಯಿತು, 12:20 ಆಗೈತಿ. ಈಗ ನಾಷ್ಟ ತಿಂದೆ. ಪಾಯಸಕ್ಕೆ ಇಟ್ಟಿದ್ದೀನಿ, ಸುಡ್ತತಿ. ಪಾಯಸಕ್ಕೆ ಇಟ್ಟಿದ್ದೀನಿ ನೋಡಿ. ಇಷ್ಟು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ, ಒಂದು 5 ಚಪಾತಿ ಆಗುವಷ್ಟು. ನಾನು ಚಪಾತಿ ತಿನ್ನೋದಿಲ್ಲ. ಅನ್ನ ನೋಡಿ ಇನ್ನೂ ಇಷ್ಟಿದೆ, ನೈಟ್ ಮಾಡಿದ್ದು ಅನ್ನ ಇನ್ನೂ ಇಷ್ಟು ಉಳ್ದೈತಿ ಫ್ರೆಂಡ್ಸ್. ಸೊ ಹಂಗಾಗಿ ಅನ್ನ ಮಾಡ್ತಿಲ್ಲ ನಾನು ಇವಾಗ. ನಿನ್ನೆ ಬಿಸಿ ಬಿಸಿ ಅನ್ನ ಆಂಧ್ರ ಸ್ಟೈಲ್ ಪಪ್ಪು ಮಾಡಿದ್ದೆ, ಸೊ ಅದು ಇನ್ನಿಷ್ಟು ಉಳ್ದೈತಿ. ಸೊ ಹಂಗಾಗಿ ನಾನು ಈಗ ಅನ್ನ ಸಾರು ಏನೂ ಮಾಡೋದಿಲ್ಲ, ಈಗ ಅದಕ್ಕೆ ಬಿಡ್ತೀನಿ. ಜಸ್ಟ್ ಒಂದು 5 ಚಪಾತಿ, ಸ್ವಲ್ಪ ಕಡಲೆಬೇಳೆ ಪಾಯಸ, ಮತ್ತು ಸಪ್ಪನ ಬೇಳೆ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಸಪ್ಪನ ಬೇಳೆ ಅಂದರೆ ಭಾಳ ಇಷ್ಟ ಫ್ರೆಂಡ್ಸ್. ಸೊ ಹಂಗಾಗಿ ಸಪ್ಪನ ಬೇಳೆ ಮಾಡ್ತೀನಿ. ಅವ್ರಿಗೆ ಏನು ಸೇರ್ತತೋ ಅದನ್ನು ಮಾಡಿಕೊಡೋಣ. ಬನ್ನಿ ಬೇಗ ಹೋಗಿ ಕರಿಬೇವು ಕಿತ್ಕೊಂಬರೋಣ. ಸನ್ನಿಧಿ ಅಕ್ಕನ ಕಡೆ ಹೊಂಟಿದ್ದೀನಿ. ಥು, ನೆನಪೇ ಹಾರಿಬಿಟ್ಟೆ ನೋಡಿ, ಸ್ವಲ್ಪ ವೇಟ್ ಮಾಡಿ.
ಮೊನ್ನೆ ದೇವರಿಗೆ ಹೊಡೆದಿದ್ದು ಕಾಯಿ, ದೊಡ್ಡ ಕಾಯಿ ತೊಗೊಂಬಂದಿದ್ದೆ ಫ್ರೆಂಡ್ಸ್, ನನಗೆ ಯೂಸೇ ಆಗಿಲ್ಲ. ಸೊ ಹಂಗಾಗಿ ಸನ್ನಿಧಿ ಅಕ್ಕಗಾದ್ರೂ ಕೊಡ್ತೀನಿ. ನಾಳೆ ಚಟ್ನಿ ಮಾಡ್ತೀನಿ ಅಂದಿದ್ದಾಳೆ ಅಕ್ಕಿ. ಅಕ್ಕಿಗಾದ್ರೂ ಕೊಟ್ಟರೆ ಯೂಸ್ ಮಾಡ್ತಾಳೆ ಅಲ್ವಾ ಪಾಪ. ಬನ್ನಿ, ಇದನ್ನ ಕೊಟ್ಟು ಹಾಗೆ ಕರ್ಬೇವು ಕುತ್ಕೊಂಡು ಬರೋಣ. ಮೊನ್ನೆ ಕಿತ್ತಿದ್ದು ಕರಿಬೇವು ನೋಡಿ ಯಾವ ರೀತಿ ಒಣಗಿದೆ ಅಂತ. ಇದನ್ನೀಗ ಕಸದೆಲ್ಲ ಹಾಕ್ಬಿಡ್ತೀನಿ. ಕಸ ಹಾಕಿ ಬಂದು ಬೇರೆದು ತೊಗೊಂಬರೋಣ. ಬಿಸಿಲು ಮಸ್ತ್ ಬಿಸಿಲು ಬಿದ್ದೈತೆ ನೋಡಿ. ಇಲ್ಲಾದರೂ ಹಾಕ್ಬೇಕಿತ್ತು ಬೆಡ್ ಕವರು, ಸೋಫಾ ಕವರು. ಒಂದು ಐದು. ನೋಡ್ರಿ, ಹೋಗೋಣ. ಪಡ್ಡು. ಬಾ ಬಾ ಪಡ್ಡು. ಓಯ್, ಏ ಕುಳ್ಳಿ, ಬಾ. ಮಮ್ಮ ಯವ್ವ, ನಾವಲ್ಲೇ. ಎಲ್ರದು ಊಟ ಆಯ್ತಾ ಅನ್ರಿ. ಎಲ್ಲರೂ ಎದುರು ಹೊಡಬಿಡ್ತಾರ, ಬಿಡೋ ಯಾರು ನೋಡಂಗ ಇಲ್ಲ. ಹ್ಯಾಪಿ ಫ್ರೆಂಡ್ಶಿಪ್ ಡೇ ಹೇಳಿ ನಿಕ್ಕು. ನಿಕ್ಕು ನೋಡು, ಹೇಳು. ಬಾಯ್ ಬಾಯ್ ಬಾಯ್. ಇಷ್ಟೊತ್ತನ ಅವ್ರ ಜೊತೆಗೆ ಆಡಿದೆ ಫ್ರೆಂಡ್ಸ್ ನಾನು. ಇಲ್ಲೊಂದು ಕೊಟ್ಟಾಳ. ಫೋಟೋ ತಕ್ಕೋಬೋದನ ಅಕ್ಕ ದೇವ್ರದ್ದು?
ಹಾಂ, ನಡಿ ನಡಿ ಬಂಗಾರ. ಹ್ಞೂ, ಜಾರ್ಕೈತೆ. ಹತ್ತು ಚಂದ. ಹತ್ತು ಹತ್ತು.
ಅಲ್ಲಿ ಕುಂದ್ರು.
ಹ್ಞೂ, ಬಾ ಹೊರಗೆ. ಇಲ್ಲೇ ಕುಂದ್ರನಾ?
ಹಿಂಗ್ ಹೋಗೋಣ, ಹಿಂಗ್ ಹೋಗೋಣ.
ಹಿಂಗ ನಡ್ರಿ, ಹಿಂಗ ಬರ್ರಿ. ನಮಸ್ತೆ ಮಾಡ್ತಾರೆ. ಹಾಂ, ಇಲ್ಲ ಐತ್ ಬರ್ರಿ.
ನೀವು ಅಲ್ಲಿ ಹೋಗಿಲ್ಲ, ಊರಿ ಕಡೆ ಇಟ್ಟು ನೋಡ್ರಿ, ಬೆಳಗ್ಗೆ ಬರ್ರಿ. ಅಲ್ಲೇ ತುರ್ಕಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈಗ ಬಂದಿದ್ದೀವಿ ಬನಶಂಕರಿ ದೇವಸ್ಥಾನಕ್ಕೆ. ಇಬ್ಬರದು ಮ್ಯಾಚಿಂಗ್ ಮ್ಯಾಚಿಂಗ್ ಸ್ಯಾರಿ ಆಗೈತಿ, ಸೇಮ್ ಪಿಂಚ್ ಆಗ್ಬಿಟ್ಟತಿ. ನಿಕ್ಕುಮ, ಹಾಯ್ ಮಾಡು ಬಂಗಾರ. ಓಯ್, ಹಾಯ್ ಮಾಡು. ಏನು ಮಾಡಾತಿ? Banana favourite. ತಡಿ, ಒಂದು ಫೋಟೋ ತಕ್ಕೊಳ್ಳೋಣ. ಮಳಿ ಒಂದು ಹತ್ಕೊಂಡ್ಬಿಟ್ಟತಿ. ಸದ್ಯ ಬರಕರ ಇದ್ದಿಲ್ರಿ ಆಂಟಿ. ನಾಳೆ ಆಂಟಿ ಬರ್ತಾರ ನೋಡ ವಿಡಿಯೋದಾಗ. ಆಂಟಿಗಿನ ಫಸ್ಟ್ ಅಂಕಲ ನೋಡ್ತಾರೆ. ಅಲ್ಲಿ ನೋಡಿ ಫ್ರೆಂಡ್ಸ್, ಹಂಗೈತೆ ಗ್ರೌಂಡ್. ಆಟ ಆಡೋಕ್ಕೆಲ್ಲ ಮಾಡಿದ್ದಾರೆ ದೇವಸ್ಥಾನದಲ್ಲೆಲ್ಲ. ಚಿಕ್ಕ ಮಕ್ಕಳಿಗೆಲ್ಲ ಆಟ ಆಡಕ್ಕೆ ಮಾಡಿದ್ದಾರೆ. ಈ ರೀತಿ ಇದೆ ಎಂಟ್ರೆನ್ಸ್.